ಮಲ್ಲಿಕಾರ್ಜುನ ಖರ್ಗೆ ಅವರ ಆಸ್ತಿಯ ವಿವರ ಕೇಳಿದ್ರೆ ಖಂಡಿತ ನಿಮ್ಗೆ ಆಶ್ಚರ್ಯ ಆಗತ್ತೆ. ಕಾಂಗ್ರೆಸ್ ಹಿರಿಯ ಸಂಸದ ಮಲ್ಲಿಕಾರ್ಜುನ್ ಖರ್ಗೆ ಅವರು Kalaburagi ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ನ ಹಿರಿಯ ಸಂಸದರಾಗಿರುವ ಅವರು ಹಲವು ದಶಕಗಳಿಂದಾನೂ ಸಕ್ರಿಯ ರಾಜಕಾರಣದಲ್ಲಿ ಇರೋರು. ದಲಿತ ಹೋರಾಟಗಳ ಮೂಲಕ ರಾಜಕಾರಣದಲ್ಲಿ ಗುರುತಿಸಿಕೊಂಡಿರುವಂತಹ ಖರ್ಗೆ ಅವರು ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಭಾವಿ ಕಾಂಗ್ರೆಸ್ ಮುಖಂಡರು. ಖರ್ಗೆ ಅವರು ನಾಮಪತ್ರದ ಜೊತೆಗೆ ನಿಯಮಾನುಸಾರ ತಮ್ಮ ಆಸ್ತಿ ಸೇರಿದಂತೆ ಹಲವು ಮಾಹಿತಿಗಳನ್ನ ಆಯೋಗಕ್ಕೆ ಕೊಟ್ಟಿದ್ದಾರೆ. ಅದರಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಯಾವುದೇ ಒಂದು ಕ್ರಿಮಿನಲ್ ಕೇಸ್ಗಳು ಇಲ್ಲ. ಅವರು B A L L B ಓದಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಆರ್ಥಿಕ ಸಾಲಿನಲ್ಲಿ ಇಪ್ಪತ್ತೇಳು ಪಾಯಿಂಟ್ ಮೂವತ್ತೆಂಟು ಲಕ್ಷ ಆದಾಯಕ್ಕೆ ತೆರಿಗೆ ಪಾವತಿಸಿದ್ದಾರೆ. ಅವರ ಪತ್ನಿ ರಾಧಾಬಾಯಿ ಖರ್ಗೆ ಅವರು ಇದೇ ಆರ್ಥಿಕ ಸಾಲಿನಲ್ಲಿ ಐವತ್ತಾರು ಪಾಯಿಂಟ್ ಎಪ್ಪತ್ಮೂರು ಲಕ್ಷಕ್ಕೆ ಆದಾಯ ತೆರಿಗೆ ಪಾವತಿಸಿದ್ದಾರೆ. ಖರ್ಗೆ ಅವರ ಬ್ಯಾಂಕ್ ಅಕೌಂಟ್ನಲ್ಲಿ ಎಂಬತ್ತೈದು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ರೂಪಾಯಿ ಇದೆ. ಪತ್ನಿಯವರ ಬ್ಯಾಂಕ್ ಅಕೌಂಟ್ ಅಲ್ಲಿ ಅರವತ್ತಾರು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಇದೆ. ಖರ್ಗೆ ಅವರ ಹತ್ರ ಇರೋ ಚಿನ್ನಾಭರಣ ಎಷ್ಟು? ಖರ್ಗೆ ಅವರು ಇಪ್ಪತ್ತೆರಡು ಪಾಯಿಂಟ್ ಅರವತ್ತೇಳು ಲಕ್ಷ ಹಣವನ್ನ ಷೇರು ಡಿವಿಡೆಂಡ್ಗಳ ಮೇಲೆ ಹೂಡಿದ್ದಾರೆ. ಪತ್ನಿ ಹೆಸರಲ್ಲಿ ಎರಡು ಪಾಯಿಂಟ್ ಅರವತ್ತು ಲಕ್ಷ ಹೂಡಿಕೆ ಇದೆ. ಖರ್ಗೆ ಹಾಗೆ ಅವ್ರ ಪತ್ನಿ ಹತ್ರ ಯಾವುದೇ ಕಾರ್ ಇಲ್ಲ, ಸಾಲನೂ ಇಲ್ಲ. ಖರ್ಗೆ ಅವ್ರ ಹತ್ರ ಹತ್ತು ಪಾಯಿಂಟ್ ಮೂವತ್ತು ಲಕ್ಷ ಮೌಲ್ಯದ ಚಿನ್ನ ಬೆಳ್ಳಿ ಇದೆ. ಪತ್ನಿ ಹತ್ರ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತೈದು ಲಕ್ಷ ಮೌಲ್ಯದ ಚಿನ್ನಾಭರಣಗಳಿವೆ. ಖರ್ಗೆ ಅವರ ಹೆಸರಿನಲ್ಲಿ ಕೃಷಿ ಭೂಮಿ ಇಲ್ಲ. ಪತ್ನಿ ರಾಧಾಬಾಯಿ ಹೆಸರಿನಲ್ಲಿ ಇಪ್ಪತ್ತೆರಡು ಎಕರೆ ಕೃಷಿ ಜಮೀನಿದೆ. ಇದರ ಈಗಿನ ಮೌಲ್ಯ ನಲವತ್ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ. ಖರ್ಗೆ ಅವರ ಹೆಸರಿನಲ್ಲಿ ಒಂದು ಪಾಯಿಂಟ್ ಎಂಟು ಎಕರೆ ಕೃಷಿಯೇತರ ಜಮೀನಿವೆ. ಇದರ ಮಾರುಕಟ್ಟೆ ಮೌಲ್ಯ ಏಳು ಪಾಯಿಂಟ್ ಎಪ್ಪತ್ತೈದು ಲಕ್ಷ. ಪತ್ನಿ ಹೆಸರಿನಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಎಕರೆ ಕೃಷಿಯೇತರ ಜಮೀನಿದೆ. ಇದರ ಮೌಲ್ಯ ಮೂವತ್ತೈದು ಪಾಯಿಂಟ್ ಹದಿನೆಂಟು ಲಕ್ಷ ರೂಪಾಯಿ ಇದೆ. ಖರ್ಗೆ ಅವರ ಹೆಸರಿನಲ್ಲಿ ಯಾವುದೇ ವಾಣಿಜ್ಯ ಕಟ್ಟಡಗಳು ಇಲ್ಲ. ಪತ್ನಿ ಹೆಸರಿನಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ಮೌಲ್ಯದ ಒಂದು ಹಾಗೆ ಎಂಬತ್ನಾಲ್ಕು ಲಕ್ಷ ಮೌಲ್ಯದ ಒಂದು ವಾಣಿಜ್ಯ ಕಟ್ಟಡ ಇದೆ. ಖರ್ಗೆ ದಂಪತಿಗಳ ಹೆಸರಿನಲ್ಲಿ ಸದಾಶಿವನಗರದಲ್ಲಿ ಮನೆ ಇದೆ. ಇದರ ಮಾರುಕಟ್ಟೆ ಮೌಲ್ಯ ಒಂದು ಪಾಯಿಂಟ್ ಇಪ್ಪತ್ಮೂರು ಕೋಟಿ. ಖರ್ಗೆ ಅವರ ಹೆಸರಿನಲ್ಲಿ Kalaburagi ಯಲ್ಲಿ ಮೂವತ್ತೆರಡು ಲಕ್ಷ ಮೌಲ್ಯದ ವಸತಿ ಕಟ್ಟಡ ಇದೆ. ಆರ್ ಎಂ ವಿ ಎರಡನೇ ಹಂತದಲ್ಲಿ ನಾಲ್ಕು ಪಾಯಿಂಟ್ ಅರವತ್ನಾಲ್ಕು ಕೋಟಿ ಮೌಲ್ಯದ ವಸತಿ ಕಟ್ಟಡ ಇದೆ. ಪತ್ನಿ ಹೆಸರಲ್ಲಿ ನಲವತ್ತೆಂಟು ಪಾಯಿಂಟ್ ಹದಿನಾರು ಲಕ್ಷದ ಮನೆ ಹೊಂದಿದೆ. ಸೊ ಖರ್ಗೆ ಅವರ ಒಟ್ಟಾರೆ ಆಸ್ತಿ ಎಷ್ಟು? ಖರ್ಗೆ ಅವರ ಮೇಲೆ ಹತ್ತು ಲಕ್ಷ ರೂಪಾಯಿ ಸಾಲದ ಹೊರೆ ಇದೆ. ಪತ್ನಿ ಹೆಸರಿನಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಸಾಲ ಇದೆ. ಖರ್ಗೆ ಅವರ ಒಟ್ಟು ಚರಾಸ್ತಿ ಮೌಲ್ಯ ಒಂದು ಪಾಯಿಂಟ್ ಮೂವತ್ತಾರು ಕೋಟಿ, ಸ್ಥಿರಾಸ್ತಿ ಮೌಲ್ಯ ಆರು ಪಾಯಿಂಟ್ ಇಪ್ಪತ್ತೊಂದು ಕೋಟಿ. ಖರ್ಗೆ ಅವರ ಒಟ್ಟು ಆಸ್ತಿ ಏಳು ಪಾಯಿಂಟ್ ಅರವತ್ತೊಂದು ಕೋಟಿ ಇದೆ. ಖರ್ಗೆ ಅವರ ಪತ್ನಿ ಹತ್ರ ಒಟ್ಟು ಏಳು ಪಾಯಿಂಟ್ ಹದಿನೈದು ಕೋಟಿ ಆಸ್ತಿ ಇದೆ.